ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚಿಕ್ಕಯ್ಯ ಸರ್.
ಯಾವ ಊರು ನಿಮ್ಮದು?
ಕುರುಡಿ ಸರ್.
ಆ ಸಮಸ್ಯೆ ಏನಾಗಿದೆ?
ಸಮಸ್ಯೆ ಏನಿಲ್ಲ ಸರ್, ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 840 ತತ್ತಿ, ಅಂದರೆ 41 ಟ್ರೈ, 8 ಡಜನ್ ಬಾಳೆಹಣ್ಣು ಕೀಲಿ ಮುರಿದು ಆಫೀಸ್ದಾಗ ಇಟ್ಟಿದ್ದು ಸರ್. ಆಫೀಸ್ ಕೀಲಿ ಮುರಿದು ಅದರ ಕಳ್ಳತನ ಮಾಡ್ಕೊಂಡು ಹೋಗ್ಯಾರ.
ಯಾವಾಗ ಆಗಿದೆ ಸರ್ ಅದು?
8 ತಾರೀಕು ಮಧ್ಯರಾತ್ರಿ ಸರ್.
ಮಧ್ಯರಾತ್ರಿ. ಈಗ ಯಾವಾಗ ಗೊತ್ತಾಗಿದ್ದೆ ಯಾವಾಗ?
ನಿನ್ನೆ ಬೆಳಗ್ಗೆ ಗೊತ್ತಾಗಿ ಸರ್. HM ಇದ್ದು ಕಾಸಿ ನಾನು ಊರಾಗ ಇದ್ದಿಲ್ಲ ಸರ್. ಸ್ವಲ್ಪ ಬೇರೆ ಊರಿಗೆ ಶ್ರಮ ಇತ್ತು, ಹೋಗಿದ್ದೆ. ನಿನ್ನೆ ನನಗೆ ಫೋನ್ ಮಾಡಿದ್ರು ಅವರು 9 ಗಂಟೆಗೆ, 9:30ಗೆ. ಹಿಂಗಾಗ್ಯದ ಸರ್, ಆಫೀಸ್ ರೂಮ್ನಾಗ ಇಟ್ಟಿದ್ದು ಮೊಟ್ಟೆ ತತ್ತಿ ಟ್ರೈ ಎತ್ತಾಕಿಬಿಟ್ಟಾರ ಕೀಲಿ ಮುರಿದಂದ್ರೆ. ಆಯ್ತು ಮೇಡಮ್, ಮಧ್ಯಾಹ್ನ ಇತ್ತು ಕಂಪ್ಲೇಂಟ್ ಬರೀ. ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಸ್ಟೇಷನ್ಗೆ.
ಈಗ ಕೊಟ್ರಾ ಸರ್ ಮಾನ್ಯ ಪೊಲೀಸ್ ಸ್ಟೇಷನ್?
ಕೊಟ್ಟು ಲೆಟ್ರ್ ಕೊಟ್ಟಿವಿ ಸರ್.
ದೂರು ಕೊಟ್ರಾ ಸರ್? ಏನಂದ್ರೆ ಸರ್ ಅವರು?
ಆಯ್ತು ಸಾಹೇಬ್ರು ಬಂದು ನಾವು ಗಮನಕ್ಕೆ ಹೇಳ್ತೀವಿ, ಕಳಿಸ್ತೀವಿ ತನಿಖೆಗೆ ಅಂತ ಹೇಳ್ಯಾರ ಸರ್.
ಅಲ್ಲ ಸರ್, ಈಗ ಈ ರೀತಿಯಾಗಿ 1200 ಮೊಟ್ಟೆ ಕದ್ದಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇದೇ ರೀತಿ ಆಗಿದಾವ ಸರ್?
1240 ಸರ್. ಇದೇ ಫಸ್ಟ್ ಸರ್ ಆಗಿದ್ದು. ಅವಾಗ ಅವಾಗ ಕೀಲಿ ಕಳ್ತನ ಮಾಡೋದು, ಗೇಟ್ ಕೀಲಿ ಮುರಿಯೋದು, ಗೇಟ್ ಕೀಲಿ ಹಾಕಿದ್ರೆ ಗೇಟು ಅಲ್ಲಿದ್ದ ಮ್ಯಾಗೆ ಏರೋದು, ಇದೇ ಮಾಡಕತ್ತಾರ. ಮತ್ತೆ ವಾಟ್ರು ಸಪ್ಲೈ ನಲ್ ಕೊಳೆ ಏನೇ ಸರ್, ಪೈಪುಗಳು ಒಡೆದಿದ್ದು, ಈ ಥರ ಆಗತ್ತೆ.
ಅಲ್ಲ ಸರ್, ಈ ರೀತಿ ಆಗ್ತದೆ ಇದು ಯಾಕೆ ಸರ್ ಈ ರೀತಿ ಆಗ್ತದೆ? ಅಲ್ಲಿ ಪೊಲೀಸರು ಇಲಾಖೆಯವ್ರು ಬರ್ತಾರಲ್ಲ ನೈಟ್ ಎಲ್ಲ?
ನೈಟೆಲ್ಲ ನಾವು ಇವತ್ತಿಗೆ ಯಾರು ಬಂದಿಲ್ಲ ಸರ್, ಏನು ಹೇಳಿಲ್ಲ. ಇವಾಗ ಈ ಥರ ಆಗಿದ್ದ ಸಲುವಾಗಿ ಇಷ್ಟು ಮಟ್ಟಿಗೆ ಯಾಕಂತ ಯಾವ್ದು ಕೀಲಿ ಮುರ್ತಿದ್ರು ಕಾಮನ್ ಆಗಿ ಹಂಗೆ ಹಾಕ್ಯಂತಿದ್ದು ತಂದ್ಕೊಂಡು. ಈ ಸಲ ಮಾತ್ರ ಈ ಥರ ಆಫೀಸು ರೂಮ್ನಾಗ ಹೋಗಿ ಅದ್ರ ಕಂಪ್ಯೂಟರ್ ಗಿಂಪ್ಯೂಟರ್ ಇದಾವಲ್ರಿ, ಅವು ಏನು ಮಾಡಿಲ್ಲ ಹಂಗಾನ.
ಅಲ್ಲ ಸರ್, ಈಗ ಈ ರೀತಿ ಆಗ್ತಾವ ಅಂದ್ಮೇಲೆ ಇದಕ್ಕೆಲ್ಲ ಏನ್ ಸರ್ ಜವಾಬ್ದಾರಿಯುತವಾಗಿ ಕಳ್ಳರ ಕಾಟ ಇದಾನ ಅಲ್ಲಿ?
ಅದು ಕಳ್ರೆ ಏನು ಸರ್, ಐದಾರ ಯಾರಂತ ಫೋನ್ ಇಲ್ಲ. ಮತ್ತು ಇವೆಲ್ಲ ಒಯ್ದವ್ರು ಕಳ್ರೆ ಅಂತಾರೆ ಇಬ್ರು. ಅವು ಮಕ್ಕಳಿಗೆ ತುಂಬ ಸಾಮಾನು ಸರ್, ನಾವು ತಿಂತೀವಿ.
ಈಗ ಆಫೀಸ್ ಇಲಾಖೆಗೆಲ್ಲ ದೂರು ಕೊಟ್ರೆ?
ಆಫೀಸ್ ಇಲಾಖೆಗೆ ಎಲ್ಲ ಕೊಟ್ಟಿವಿ ಸರ್.
ಕೊಟ್ರೇನು?
ಎಲ್ಲ ಮಾಹಿತಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿವಿ, ಬರೆದು ಕೊಟ್ಟಿವಿ ಸ್ಟೇಷನ್. ಈಗ ಸಾಬ್ರು ಏನಂದಾರ, ಆಯ್ತು ಕಳಿಸ್ತೀವಿ ಅಂತ ಹೇಳಿ.
ಈಗ ಮುಂದೆ ಹೆಂಗ್ ಸರ್ ನಿಮ್ಮ ನಿರ್ಧಾರ?
ನಿರ್ಧಾರ ಅಂಬೋದು ಏನು ಸರ್, ಈ ಥರ ಆಗ್ತದ, ಮತ್ತು ಯಾರು ಇದ್ರ ಜವಾಬ್ದಾರಿ ಇಲ್ಲ. ಅದಕ್ಕಲ್ಲೇ ಸ್ವಲ್ಪ CC camera ಗೀಸಿ ಕ್ಯಾಮ್ರಾ ಮಾಡಿ ವ್ಯವಸ್ಥೆ ಮಾಡ್ಬೇಕಂತ ಅದೊಂದು ನಾವು ನಿಮ್ಗೆ ಗಮನಕ್ಕೆ ಹೇಳಕತ್ತೀವಿ.
ಸರ್, ಪೊಲೀಸವ್ರು ಬಂದರೆ ಏನನ್ನ ಸ್ವಲ್ಪ ವಿಚಾರಿಸ್ತಾರೆ ಸೊ ತನಕ ಮಾತಾಡೋದು.
ಪೊಲೀಸ್ ಇಲಾಖೆಯವರು ಬಂದು ಸ್ವಲ್ಪ ಈ ಇಂಥವೆಲ್ಲ ಸ್ವಲ್ಪ ಗಮನಕ್ಕೆ ತಗೊಂಡು ಈ ಥರ ಆಗ್ಲಾರ್ದಂಗೆ ಸ್ವಲ್ಪ ಮುನ್ಸೂಚನೆ ಗಮನ ಹರಿಸ್ಬೇಕಂತ ನಾನು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.